ಮಾಧ್ಯಮದ ಮಿತ್ರರಿಗೂ ಹಾಗೂ ನಮ್ಮ ಮಾಜಿ ಅಧ್ಯಕ್ಷರುಗಳಿಗೂ, ನಮ್ಮ ಕಮಿಟಿ ಮೆಂಬರ್ಸ್ಗೂ, ಆಫೀಸ್ ಬೇರರ್ಸ್ಗೂ ಎಲ್ಲರಿಗೂ ಸ್ವಾಗತ. ಇವತ್ತು ನಮ್ಮನ್ನೆಲ್ಲ ಕರೆದಿರೋ ವಿಶೇಷ ಏನಂದರೆ, ನಾವು ಹಲವಾರು ವರ್ಷಗಳಿಂದ ರೇಟ್ ಬಗ್ಗೆ ಮಾತಾಡ್ತಾ ಇದ್ವಿ. ಅದು ಇವತ್ತಿನ ದಿನ ನಿನ್ನೆನೇ ಸಾಯಂಕಾಲ ಅನುಷ್ಠಾನಕ್ಕೆ ಬಂದಿದೆ. ಹಾಗಾಗಿ ನಮ್ಮ ಕರ್ನಾಟಕದ ಘನ ಸರ್ಕಾರಕ್ಕೆ ಧನ್ಯವಾದಗಳು ನಿಮ್ಮ ಮುಖಾಂತರ ತಿಳಿಸೋಕೆ ತಮ್ಮನ್ನೆಲ್ಲನೂ ಆಹ್ವಾನ ಮಾಡಿದ್ವಿ. ತಾವು ಬಂದಿದ್ದೀರಿ. ಇದಕ್ಕೆ ಯಾರು ಕಾರಣಕರ್ತರು ಅನ್ನೋದಕ್ಕಂತ ಎಲ್ಲ ಮಾಜಿ ಅಧ್ಯಕ್ಷರುಗಳಾಗ್ಬೋದು, ನಮ್ಮ ಕಮಿಟಿ ಮೆಂಬರ್ಸು, ನಮ್ಮ ಎಲ್ಲ ಆ ಪದಾಧಿಕಾರಿಗಳು ಎಲ್ಲರೂ ಯಾವುದೇ ಒಂದು ಇದು ಬಂದಾಗ ಎಲ್ಲರೂ ಅದರಲ್ಲಿ ಅವ್ರವ್ರ ಪಾಲು ಅವ್ರದ್ದು ಇದ್ದೇ ಇರುತ್ತೆ. ಪ್ರಮುಖವಾಗಿ ಟಿಕೆಟ್ ದರ ಕಮ್ಮಿ ಆಗೋ ಕಾರಣ ನಮ್ಮ ಗೋವಿಂದಣ್ಣನವರು. ಅವರು ಸತತವಾಗಿ ಫಾಲೋ ಮಾಡಿಕೊಂಡು ನಮ್ಮ ಕಾರ್ಯದರ್ಶಿಗಳು ಅವ್ರ ಹಿಂದೆಯೇ ಬಿದ್ದು ಯಾವ್ಯಾವ ಟೈಮಲ್ಲಿ ಎಲ್ಲೆಲ್ಲಿ ಹೋಗ್ಬೇಕಂತ ಹೋಗಿ ಸತತವಾಗಿ ಓಡಾಡಿ ಮಾಡಿಕೊಟ್ಟಿದ್ದಾರೆ. ಪ್ರಮುಖವಾಗಿ ಅವ್ರಿಗೆ ಧನ್ಯವಾದಗಳು ತಿಳಿಸ್ತೀನಿ. ನಮ್ಮ ಕನ್ನಡ ರತ್ನ ಏನು ಬಂದಿದೆಯಲ್ಲ, ನಮ್ಮ ಮಾಜಿ ಅಧ್ಯಕ್ಷರಾದ ಜಯಮಾಲಾ ಮೇಡಮ್ ಅವರು ಓಡಾಡಿ ಅದನ್ನು ಮಾಡಿಸಿದ್ದಾರೆ. ಅವ್ರಿಗೂ ನಾನು ಧನ್ಯವಾದಗಳು ತಿಳಿಸ್ತೀನಿ. ಇದೆಲ್ಲದರ ನಂತರ ನಮ್ಮ ಅವಧಿಯಲ್ಲಿ ಆಗಿದೆ ಇದು. ಅದಕ್ಕೆ ನನಗೆ ಭಾಳ ಸಂತೋಷವಾಗಿದೆ. ನಮ್ಮ ಕರ್ನಾಟಕ ಸರ್ಕಾರಕ್ಕೆ ಎಂಟೈರ್ ನಮ್ಮ ಇಂಡಸ್ಟ್ರಿ ಪರವಾಗಿ ನಾವು ಅವ್ರಿಗೆ ಧನ್ಯವಾದಗಳು ತಿಳಿಸೋಕೆ, ಅಭಿನಂದನ ಒಂದು ತಿಳಿಸೋಕೆ ತಮ್ಮನ್ನೆಲ್ಲ ಕರೆದಿದ್ದೀವಿ. ನಮಗೆ ಒಳ್ಳೆಯದಾಗಿದೆ. ನಮ್ಮ ಗೌರ್ಮೆಂಟಲ್ಲಿ ನಾವು ಕೇಳಿದ್ದೆಲ್ಲ ಕೊಟ್ಟು ಬಂದವ್ರೆ. ನಾವು ಬಂದಾಗ ಒಂದು ಇಂಡಸ್ಟ್ರಿ ಅಂತ ಘೋಷಣೆ ಆಗಿದೆ. ಅದಾದ ನಂತರ ರೇಟ್ಗಳು ಕಡಿಮೆ ಮಾಡಿದ್ದಾರೆ. ನಮ್ಮ ಮುಖ್ಯವಾಗಿ ನಮ್ಮ ಕರ್ನಾಟಕದ ಜನತೆಗೆ ಥಿಯೇಟ್ರ್ಗಳಿಗೆ ಬರಲಿ, ಕಡಿಮೆ ರೇಟ್ ಇದ್ದಾಗ ಇಡೀ ಫ್ಯಾಮಿಲಿ ಬರ್ತಾರೆ. ಹಾಗಾಗಿ ಎಲ್ಲೋ ಒಂದು ಕಡೆ 500, 600, 1000 ಇದ್ದಾಗ ಒಂದು ಯಾರು ಇಷ್ಟಪಟ್ಟವ್ರು ಮಾತ್ರ ಬರ್ತಾಯಿದ್ರು. ಗಳಿಕೆ ಕಮ್ಮಿ ಆಗ್ಬೋದು, ಆದರೆ ಜನತೆಗೆ ಅನುಕೂಲ ಆಗುತ್ತೆ. ಎಲ್ಲ ಜನ ನೋಡಿದಾಗ ಆ ಗಳಿಗೆ ಅಲ್ಲಿಗೆ ಬರುತ್ತೆ. ಹಾಗಾಗಿ ಯಾರೂ ಆತಂಕ ಪಡಬೇಕಾಗಿಲ್ಲ. ದೊಡ್ಡ ಮೂವಿ ಮಾಡೋರಾಗ್ಬೋದು, ನಿರ್ಮಾಪಕರಾಗ್ಬೋದು, ಡಿಸ್ಟ್ರಿಬ್ಯೂಟರ್ ಆಗ್ಬೋದು, ಎಲ್ಲರಿಗೂ ಕೆಲವು ದಿನಗಳು ಮಾತ್ರ ಹಂಗೆ ಅನಿಸುತ್ತೆ. ಸ್ವಲ್ಪ ದಿನ ಆದ ನಂತರ ಅದು ಗೊತ್ತಾಗುತ್ತೆ ಎಲ್ಲರಿಗೂ. ಏನು 1000 ಜನ ನೋಡಿದ, 10,000 ಜನ ನೋಡಿದಾಗ ಅದು ಅಲ್ಲಿಗೆ ಅಲ್ಲಿಗೆ ಬರುತ್ತೆ. ಹಾಗಾಗಿ ನಮ್ಮ ಇವತ್ತಿನ ದಿನ ಏನು ನಾವು ಸಿಹಿ ಅಂತೇಳಿ, ಸಿಹಿ ಸುದ್ದಿ ಅಂತ ನಾವು ತಿಳ್ಕೊಂಡಿದ್ದೀವಲ್ಲ ನಿನ್ನೆ, ಅದನ್ನು ಇವತ್ತು ಸಂಭ್ರಮಿಸೋದಕ್ಕೆ ಮೂಲ ಕಾರಣಕರ್ತರು ನಮ್ಮ ಗೋವಿಂದಣ್ಣನವರಂದರೆ ತಪ್ಪಾಗಲಾರ್ದು. ಆದರೆ ಅವರು ಏನೇನು ಮಾಡಿದ್ದಾರೆ, ಎಲ್ಲಿಂದ ಎಲ್ಲಿಗೆ ಇದು ಮಾಡ್ಕೊಂಡು ಬಂದಿದ್ದಾರೆ ಅಂತೇಳಿ ಅವ್ರ ಕಡೆಯಿಂದಲೇ ನೀವು ತಿಳ್ಕೊಳ್ಳಿ. ನಮಸ್ಕಾರ ಸರ್. ನೀವು ಮಾತಾಡಿ, ಮೇಡಮ್.
ಮಾಧ್ಯಮದ ಎಲ್ಲ ಗೆಳೆಯರೇ, 2016ರಲ್ಲಿ ನಾನು ಅಧ್ಯಕ್ಷನಾಗಿದ್ದೆ. ಆ ಸಂದರ್ಭದಲ್ಲಿ ಇವತ್ತು ನಾವು ಅವ್ರನ್ನ ನೆನೆಸ್ಕೊಳ್ಳಬೇಕು. ಇಲ್ಲೇ ಪಕ್ಕದಲ್ಲೇ ಕೂತಿದ್ದಾರೆ ಜಯಮಾಲ್ ಅವರು ಮತ್ತು ರಾಜೇಂದ್ರ ಸಿಂಗ್ ಅವರು. ನಾವು ಮೂರು ಜನ ಮುಖ್ಯಮಂತ್ರಿಗಳ ಹತ್ರ ಹೋಗಿ ಈ ರೀತಿ ಟಿಕೆಟ್ ದರ ಏಕದರ ರೂಪದಲ್ಲಿ ಮಾಡಬೇಕು ಅಂತ ಹೇಳ್ಬಿಟ್ಟು ಕೇಳಿಕೊಂಡಾಗ ಅವರು ಕೂಡಲೇ ಸ್ಪಂದಿಸಿದ್ರು. ಮಾನ್ಯ ಮುಖ್ಯಮಂತ್ರಿ ಯಾವತ್ತು ಸಿದ್ದರಾಮಯ್ಯನವರು ಅವರು ಒಂದು ಮಾತು ಹೇಳಿದ್ರು, ಆಡಳಿತಾಧಿಕಾರಿಗಳಿಗೆ ಬೇರೆ ಭಾಷೆಯಿಂದ ರೆವಿನ್ಯೂ ಎಷ್ಟು ಬರುತ್ತೆ ಏನು ಅಂತ ಕೇಳಿದಾಗ ಜಾಸ್ತಿ ಬರುತ್ತೆ ಅವರಿಂದ ಅಂತ ಕೇಳಿದಾಗ ಅವರು ಒಂದು ಮಾತು ಹೇಳಿದ್ರು, ನಾನಿಲ್ಲಿ ಕೂತಿರೋದು ಕನ್ನಡಿಗರನ್ನು ಮತ್ತು ಕನ್ನಡವನ್ನು ರಕ್ಷಣೆ ಮಾಡೋದು ನನ್ನ ಜವಾಬ್ದಾರಿ, ಅದೇನೇ ಬಂದರೂ ನನಗದು ಬೇಕಾಗಿಲ್ಲ, ಮೊದಲು ಕನ್ನಡಕ್ಕೆ ಆದ್ಯತೆಯನ್ನು ಕೊಡಬೇಕು ಅಂತ ಹೇಳಿ 200 ಟಿಕೆಟ್, ನಾವು 150 ರೂಪಾಯಿಗೂ ಕೂತಿದ್ವು. 150 ರೂಪಾಯಿ ಮೇಲೆ ಬೇಡ ಸರ್, ದಯವಿಟ್ಟು ಬೇರೆ ಬೇರೆ ರಾಜ್ಯಗಳಲ್ಲಿ ತಮಿಳುನಾಡು, ಆಂಧ್ರ, ಕೇರಳ, ಮಹಾರಾಷ್ಟ್ರ ಹೀಗೆ ಎಲ್ಲ ಕಡೆ 150 ರೂಪಾಯಿ ಇದೆ, ಅದೇ ರೇಟ್ ಆಫ್ ಅಡ್ಮಿಷನ್ನು ನಾವು ಇಲ್ಲಿ ಇಡಬೇಕು ಅಂತ ಹೇಳ್ಬಿಟ್ಟು ಕೇಳಿದಾಗ ವಯಾ ಮೀಡಿಯಾ ಅವರು ನಮಗೆ ಸಮಜಾಯಿಷಿ ಮಾಡಿ ಒಂದು 200 ರೂಪಾಯಿ ಮಾಡೋಣ ಅಂತ ಹೇಳಿದರು. ಆಯಿತು. ಅದಾದಮೇಲೆ ಯಾವುದೋ ಒಂದು ಡಿಪಾರ್ಟ್ಮೆಂಟಿಂದ ಹೋಗಬೇಕಾದಂಥ ಈ ಆದೇಶ ಹೋಮ್ ಡಿಪಾರ್ಟ್ಮೆಂಟಿಂದ ಹೋಗಬೇಕಾಗಿತ್ತು. ಆದರೆ ಅದು ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯಿಂದ ಹೋದಾಗ ಅವ್ರಿಗೆ ಮೇಲ್ಗೈ ಆಯಿತು. ಅವರು ಸ್ಟೇ ತೊಗೊಂಬಂದರು. ಅದು ಮೊನ್ನೆವರೆಗೂ ನೆನಪಿಗೆ ಬಂದಿಲ್ಲ. ಈ ಬಾರಿ ಬಡ್ಜೆಟ್ನಲ್ಲಿ ನಾವೆಲ್ಲ ಹೋಗಿ ಅವರನ್ನು ಮುಖ್ಯಮಂತ್ರಿಗಳನ್ನು ನಾವು ಮನವಿ ಮಾಡಿಕೊಂಡಾಗ ಅವರು ಈ ಸಾರಿ ನಮ್ಮ ಹೋಮ್ ಡಿಪಾರ್ಟ್ಮೆಂಟಿಂದ ಈ ಒಂದು ಆದೇಶವನ್ನು ಹೊರಡಿಸಿದ್ದಾರೆ. ಅದಕ್ಕೆ ನಾನು ವಿಶೇಷವಾಗಿ ನಮ್ಮ ಮಾನ್ಯ ಮುಖ್ಯಮಂತ್ರಿಗಳು, ಬಹುಶಃ ನಮ್ಮ ಚಿತ್ರರಂಗಕ್ಕೆ ಪೂರ್ಣ ತೆರಿಗೆಯನ್ನು ಕೊಟ್ಟಂಥ ಮುಖ್ಯಮಂತ್ರಿ, 50 ಇದ್ದಿದ್ದು 100 ಇದ್ದಿದ್ದು ಇವತ್ತು 250 ಚಿತ್ರ ಸಬ್ಸಿಡಿ ಕೊಟ್ಟಂಥ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಅವತ್ತಿಂದ ಇವತ್ತಿನವರೆಗೂ ಚಿತ್ರರಂಗದಕ್ಕೆ ಕೊಡಗೈ ದಾನಿಗಳಾಗಿದ್ದಾರೆ. ಒಂದು ಥರ ನೋಡಿಕೊಂಡ್ರೆ ಅವರು ಈ ಬಾರಿ ಬಡ್ಜೆಟ್ನಲ್ಲಿ ಈ ಒಂದು ಏನು 200 ರೂಪಾಯಿ ಟಿಕೆಟ್ ದರವನ್ನು ನಿಗದಿ ಮಾಡಬೇಕು ಅಂತ ಹೇಳಿ ಬಡ್ಜೆಟ್ನಲ್ಲಿ ತಂದಂಥ ಸಂದರ್ಭದಲ್ಲಿ ನಾವೆಲ್ಲ ಖುಷಿಪಟ್ಟು, ಅದು ಸ್ವಲ್ಪ ಸಮಯ ತಗೊಂಡ್ರೂ ಕೂಡ ನಿನ್ನೆ ಅದು ಆದೇಶ ಹೊರಗಡೆ ಬಂದಿದೆ. ಅದಕ್ಕಾಗಿ ಸರ್ಕಾರಕ್ಕೆ, ವಿಶೇಷವಾಗಿ ಸರ್ಕಾರಕ್ಕೆ, ಅದರಲ್ಲೂ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯನವರಿಗೆ, ಉಪಮುಖ್ಯಮಂತ್ರಿಗಳಾದಂಥ DK Shivakumar ಅವರಿಗೆ ಮತ್ತು ಗೃಹ ಸಚಿವರಾದಂಥ ಪರಮೇಶ್ವರ್ ಅವರಿಗೆ ಇಡೀ ಚಿತ್ರೋದ್ಯಮ ಅಭಿನಂದನೆಗಳನ್ನು ಸಲ್ಲಿಸುತ್ತೆ. ಹಾಗಾಗಿ ಇವತ್ತು ನಾವು ಭಾಳ ವರ್ಷದಿಂದ 2016 ಅಂದರೆ ಈಗ 9 ವರ್ಷ ಆಯಿತು, 9 ವರ್ಷದ ಪ್ರಯತ್ನ ಆಯಿತು.
9 ವರ್ಷ ಪ್ರಯತ್ನ ಪಟ್ಟಿದ್ದಕ್ಕೆ ಇವತ್ತು ನಮಗೆ ಆ 200 ರೂಪಾಯಿ ಅಂದರೆ ಎಲ್ಲ ರಾಜ್ಯದಲ್ಲೂ 150 ರೂಪಾಯಿ ಮೇಲಿಲ್ಲ, ಕರ್ನಾಟಕದಲ್ಲಿ ಯಾಕೆ ಇನ್ನೂ 500, 1000, 1500?
5 ರೂಪಾಯಿ ಸರ್.
ಹಾಗಾಗಿ ನಾವು ಅವರಲ್ಲಿ ಮನವಿ ಮಾಡಿಕೊಂಡಾಗ ಸ್ಪಂದಿಸಿದ್ದಾರೆ. ನಾನು ವಿಶೇಷವಾಗಿ ಸರ್ಕಾರಕ್ಕೆ ಅಭಿನಂದನೆಗಳನ್ನು ಸಲ್ಲಿಸ್ತೀನಿ. ಇದರಿಂದ ಏನಾಗುತ್ತೆ ಅಂತ ಹೇಳಿದ್ರೆ ನೋಡಿ, ಒಂದು ಸಾರಿ ನೋಡೋರು 200 ರೂಪಾಯಿ ದರ ಇದ್ದರೆ ಮಲ್ಟಿಪ್ಲೆಕ್ಸ್ನಲ್ಲಿ ಒಂದು ಸಲ ನೋಡೋನು ಅವ್ನಿಗೆ ಇಷ್ಟ ಆದರೆ ಇನ್ನೂ ಒಂದು ಸಲ ನೋಡ್ತಾನೆ, ಮತ್ತೊಂದು ಸಲ ನೋಡ್ತಾನೆ. ಆಮೇಲೆ ಜೊತೆಗೆ ಫ್ಯಾಮಿಲಿ ಬರುತ್ತೆ. ಇವತ್ತು ನೀವು ಮಲ್ಟಿಪ್ಲೆಕ್ಸ್ಗಳಲ್ಲಿ ಯಾರಾದರೂ ಹೋಗಿ ನೋಡಿ, ಫ್ಯಾಮಿಲಿಗಳು ಬರ್ತಾರೆ ಅಂತ ಹೇಳಿ ನೋಡಿ, ಯಾರೋ ಫ್ರೆಂಡ್ಸು ಅವರಿವರು 4 ಜನ ಹೋಗ್ಬೋದು ಅಷ್ಟೇ, ಬಿಟ್ಟರೆ ಫ್ಯಾಮಿಲಿಗಳು ಬರ್ತಾಯಿಲ್ಲ ಅಲ್ಲಿಗೆ. ಹಾಗಾಗಿ ಇವತ್ತು ಅಲ್ಲೂ ಕೂಡ ಫ್ಯಾಮಿಲಿಗಳು ನೋಡೋವಂಥದ್ದಾಗುತ್ತೆ, ಚಿತ್ರರಂಗಕ್ಕೆ ಒಳ್ಳೆಯದಾಗುತ್ತೆ, ಅದರಲ್ಲೂ ಕನ್ನಡ ಚಿತ್ರರಂಗಕ್ಕೆ ಒಳ್ಳೆಯದಾಗುತ್ತೆ. ಯಾಕೆ ಈ ಮಾತನ್ನು ಹೇಳ್ತಾ ಇದ್ದೀನಿ ಅಂತ ಹೇಳಿದ್ರೆ ನೋಡಿ, ಆಂಧ್ರ, ತಮಿಳುನಾಡು, ಕೇರಳ ಎಲ್ಲೂ ಈ ದರ ಇಲ್ಲ, ಆದರೆ ಕರ್ನಾಟಕದಲ್ಲಿ ಯಾಕೆ ಇಷ್ಟು ಇಟ್ಟಿದ್ದಾರೆ? ಪರಭಾಷೆಯವರು ಇಲ್ಲಿ ತಮಿಳುನಾಡಲ್ಲಿ ಸರ್ವೈವ್ ಆಗ್ತಾಯಿದ್ದಾರೆ, ಆಂಧ್ರದಲ್ಲಿ ಆಗ್ತಾಯಿದ್ದಾರೆ, ಕರ್ನಾಟಕದಲ್ಲಿ ಯಾಕೆ? ನಮ್ಮ ರೆವಿನ್ಯೂ ಎಲ್ಲಿಗೆ ಹೋಗುತ್ತೆ? ನಮ್ಮ ರೆವಿನ್ಯೂ ಎಲ್ಲ ಆಂಧ್ರ, ಕೇರಳ, ಮಹಾರಾಷ್ಟ್ರಕ್ಕೆ ಹೋಗುತ್ತೆ. ಹಾಗಾಗಿ ನಾವು ಅವರನ್ನು ಒತ್ತಾಯ ಮಾಡಿದಾಗ ನಮಗೆ ಪ್ರೇಕ್ಷಕರು ಮುಖ್ಯ. ನಾವು ಯಾರಿಗೋಸ್ಕರ ಸಿನಿಮಾ ಮಾಡ್ತೀವಿ? ಜನರಿಗೋಸ್ಕರ. ಆ ಜನನೇ ಸಿನಿಮಾದೊಳಗೆ ಬರಲಿಲ್ಲ ಅಂದರೆ, ಅಷ್ಟೊಂದು ರೇಟ್ ಆಫ್ ಅಡ್ಮಿಷನ್ ಇಟ್ಟರೆ ಯಾರು ಬರ್ತಾರೆ? ಎಲ್ಲೋ 1, 2, 3 ಪಿಕ್ಚರು ಅಥವಾ ಒಂದು 4 ಪಿಕ್ಚರ್ ಸಕ್ಸಸ್ ಆಗ್ಬೋದು. ಆದರೆ ಉಳಿದಂಥ 200, 250 ಚಿತ್ರ ಅದನ್ನು ನೋಡಬೇಕಲ್ವ ನಾವು. ಹಾಗಾಗಿ ಇವತ್ತು ಸರ್ಕಾರ ಒಳ್ಳೆಯದನ್ನು ಮಾಡಿದ್ದಾರೆ. ನಾವು ಇಡೀ ಚಿತ್ರೋದ್ಯಮದ ಪರವಾಗಿ ಅವರಿಗೆ ಅಭಿನಂದನೆಗಳನ್ನು ಸಲ್ಲಿಸ್ತೀವಿ. ಏನಾದರೂ ಇದ್ದರೆ ನೀವು ಆಮೇಲೆ ಕೇಳಿ.
ಲಾಸ್ಟಲ್ಲಿ ಕೇಳಿ
ಮಲ್ಟಿಪ್ಲೆಕ್ಸ್ ಅವರು ಹೈಕೋರ್ಟ್ ಅಂದ್ರೆ ಕೋರ್ಟ್ ಮೊರೆ ಹೋಗೋ ಸಾಧ್ಯತೆ.
ಇಲ್ಲ, ಪ್ರಮುಖವಾಗಿ
ಸರ್. ಅವ್ರು ಮಾತಾಡ್ಬಿಲ್ಲ, ಆಮೇಲೆ ಲಾಸ್ಟಲ್ಲಿ ಕೆಲಸ ಎಲ್ಲರಿಗೂ.
ಮಾತಾಡ್ತೀವಿ.
ಫಾಲೋ ಮಾಡ್ಬೇಕಂದ್ರೆ ನಿಜವಲ್ಲ ಜಯಮಾಲ ಅವರು ಭಾಳ ಪ್ರಮುಖ ಪಾತ್ರ ವಹಿಸ್ತವ್ರು. ಇವತ್ತೇನ ಇಷ್ಟೆಲ್ಲ ಆಗ್ಬೇಕಂದ್ರೆ ಈಗ ಫಾಲೋಅಪ್ಸಲ್ಲಿ ಇಲ್ಲ ಮುಖ್ಯ.
ಇಲ್ಲ, ಇಡೀ ಚಿತ್ರೋದ್ಯಮ
ಆದರೂ ಕೂಡ ನಾವು ವೈಯಕ್ತಿಕವಾಗಿ, ಯಾಕಂದ್ರೆ ಇವೆಲ್ಲ ಸುಮ್ಮನೆ ಎಲ್ಲರ ಮುಂದೆ ಹೇಳಲೇಬೇಕು ಮೇಡಮ್.
ಹೇಳಿದ್ದಾರೆ ಬಿಡಿ ಹೇಳಿದ್ದಾರೆ ಬಿಡಿ.
ನಾ ಹೇಳೋದು
ದಯವಿಟ್ಟು
ಅವ್ರು ಮಾತಾಡಲಿ ಆಮೇಲೆ.
ತಾವು ಭಾಳ, ಯಾಕಂದ್ರೆ ನನಗೆ ಇಲಾಖೆಯಿಂದ ಬಂದ ಮಾಹಿತಿ ನಾನು ನಿಜ.
ಸರ್, ಇಡೀ ಚಿತ್ರೋದ್ಯಮ ಈ ರೇಟ್ ಆಫ್ ಅಡ್ಮಿಷನ್ನ ಇಳಿಸ್ಬೇಕು ಅಂತ ಹೋರಾಟ ಕಳೆದ 9 ವರ್ಷ ಅಂದರೂ ನನ್ನ ಪ್ರಕಾರ 10-11 ವರ್ಷದಿಂದ ನಾವು ಹೋರಾಟ ಮಾಡಿದ್ದೀವಿ. ಯಾಕೆಂದರೆ ಬೇರೆ ರಾಜ್ಯಗಳಲ್ಲೆಲ್ಲ ರೇಟ್ ಆಫ್ ಅಡ್ಮಿಷನ್ ಕಡಿಮೆ ಇದ್ದಾಗ ನಮ್ಮ ಕರ್ನಾಟಕದಲ್ಲಿ ಮಾತ್ರ ಯಾಕೆ ಹೀಗೆ? ಇತ್ತೀಚಿನ ದಿನಗಳಲ್ಲಿ ತಾವು ನೋಡಿದ್ದೀರಾ, ಚಿತ್ರಮಂದಿರಗಳೆಲ್ಲವೂ ಕೂಡ ಮುಚ್ಚಿ ಹೋಗ್ತಿದೆ. ನಾನು ಮುಚ್ತೀನಿ, ನೀವು ಇವ್ರು ಮುಚ್ತಾ ಇದ್ದಾರೆ, ಚಿತ್ರಮಂದಿರ ಇಲ್ಲ, ಜನ ಬರ್ತಿಲ್ಲ. ಯಾರಿಗೋಸ್ಕರ ಚಿತ್ರಮಂದಿರ ಕಟ್ಟಿದೆ? ಚಿತ್ರಮಂದಿರನೇ ಇಲ್ಲ ಅಂದರೆ ನಾವು ಎಲ್ಲಿ ಪ್ರದರ್ಶನ ಮಾಡೋದು? ಈ ಥರದ ಪ್ರಶ್ನೆ ಈ ವಾಣಿಜ್ಯ ಮಂಡಳಿ ಅನೇಕ ಸಲ ಚರ್ಚೆಗೆ ಈಡಾಗಿತ್ತು. ಬಟ್ ಸರ್ಕಾರದಲ್ಲಿ ನಾವು ಹೋಗಿ ಕೇಳಿದಾಗ ಇವತ್ತು ಕೂಡಿ ಬಂದಿದೆ ಸರ್, ನಿಮಗೆ ಅಭಿನಂದನೆ. ತಮ್ಮ ಅವಧಿಯಲ್ಲಿ ಇದು ಬಂದಿರತಕ್ಕಂಥದ್ದು
ಎಲ್ಲರೂ
ಹೌದೌದು.
ನಮಗೆ ಭಾರಿ ಸಂತೋಷ. ಅಂಡ್ ಗೋವಿಂದ್ ಅವ್ರಿಗೂ ಕೂಡ ನಾನು ಸರ್ ಮಾಡೋದಿದೆಲ್ಲ ಈಗ ಒಂದು ವಿಚಾರವನ್ನು ತೆಗೆದುಕೊಂಡು ಹೋಗಿ ಕೊಡೋದು ಒಂದು, ಆದರೆ ಅದ್ರ ಹಿಂದೆ ಬಿದ್ದು ಅದನ್ನು ಮಾಡಿಸೋದು ಒಂದು.
ಮಾಡಿದ ಶ್ರಮ ಫಾಲೋ ಅಪ್ ಮಾಡ್ತಾರೆ.
ಸೊ ಅದರಿಂದಾಗಿ ತಮ್ಮ ಅವಧಿಯಲ್ಲಿ ಆಗಿರ್ತಕ್ಕಂಥದ್ದು ನಿಮ್ಗೆ ಅಭಿನಂದನೆ. ಆದರೆ ಎಲ್ಲದಕ್ಕಿಂತ ಅಭಿನಂದನೆ, ಕರ್ನಾಟಕ ಸರ್ಕಾರ ಇಷ್ಟು ದೊಡ್ಡ ನಿರ್ಧಾರವನ್ನು ಜನತೆಯ ಪರವಾಗಿ ತಗೊಂಡಿದೆ. ಸರ್, ಈಗ 100 ಜನಕ್ಕೆ ಹಾಳಾಗುತ್ತೆ ಅನ್ನೋದಾದರೆ ಒಂದು ನಿರ್ಧಾರ ಬೇರೆ, ಬರೀ ಒಂದು 8-10 ಜನಕ್ಕೆ ಒಳ್ಳೇದಾಗುತ್ತೆ, ಇನ್ನು ಉಳಿದ 80 ಜನ 90 ಜನ ಸತ್ತೋಗ್ತಾರೆ ಅನ್ನೋದಾದರೆ ಯಾರನ್ನ ನೀವು ಅವ್ರಿಗೆ ಪ್ರಾತಿನಿಧ್ಯ ಕೊಡ್ತೀರಾ? ಸೊ ಹಾಗೆ ಸರ್ಕಾರವೂ ಕೂಡ ಇದರ ಬಗ್ಗೆ ಬಹಳ ಆಲೋಚನೆ ಮಾಡಿ ಮಾನ್ಯ ಮುಖ್ಯಮಂತ್ರಿಗಳಿಗೆ, ಉಪಮುಖ್ಯಮಂತ್ರಿಗಳಿಗೆ ಹಾಗೂ ನಮ್ಮ ಡಾಕ್ಟರ್ ಪರಮೇಶ್ವರ್ ಸಾಹೇಬ್ರಿಗೂ ಕೂಡ ಈ ಸಂದರ್ಭದಲ್ಲಿ ನಾವು ಕೃತಜ್ಞತೆಯನ್ನು ನಾನು ಅಧಿಕಾರಿಗಳು ಯಾವತ್ತೂ ಕೂಡ ಇದ್ದಾರೆ.
ಅದಕ್ಕೆ
ಮತ್ತು ಒಂದು ಸತ್ಯ, ಈ ದೊಡ್ಡ ದೊಡ್ಡ ಸಿನಿಮಾ ಮಾಡುವಂಥ ನಿರ್ಮಾಪಕರಿಗೆ ನಾನು ಒಂದು ಮಾತು ಹೇಳಲಿಕ್ಕೆ ಇಷ್ಟಪಡ್ತೀನಿ. 10 ಜನ ಬಂದು ಕೂತು ಅವ್ರಿಗೆ ಸಿನಿಮಾ ತೋರಿಸೋದಲ್ಲ, ಸಿನಿಮಾ ಮಂದಿರ ಭರ್ತಿ ಆಗಬೇಕು, ಜನರು ಬಂದರೆ ಅಲ್ಲಿಂದ ಅಲ್ಲೇ ಕಾಂಪನ್ಸೇಷನ್ನು ನಮ್ಗೆ ಅಲ್ಲೇ ಸಿಕ್ಕುತ್ತೆ ಅನ್ನೋದು ನಂಬಿಕೆ. ಅದರಿಂದ ಈ ಒಂದು 200 ರೂಪಾಯಿ ರೇಟ್ ಆಫ್ ಅಡ್ಮಿಷನ್ ಮಾಡಿರೋದು ಸ್ವಾಗತಾರ್ಹ, ತುಂಬ ಸಂತೋಷ ಆಗಿದೆ. ಖಂಡಿತ ಜನ ಚಿತ್ರಮಂದಿರದ ಒಳಗೆ ಬರ್ತಾರೆ ಅನ್ನೋ ನಂಬಿಕೆ ಇದೆ. ಇನ್ನು ವಿಷ್ಣುವರ್ಧನ್ ಸರ್ಗೆ ಹಾಗೂ ನಮ್ಮ ಬಿ ಸರೋಜಾದೇವಿ ಶ್ರೀ ಹರ್ಷರವರಿಗೆ ಇಬ್ಬರಿಗೂ ಕರ್ನಾಟಕ ರತ್ನವನ್ನು ಸರ್ಕಾರ ಅನೌನ್ಸ್ ಮಾಡಿದೆ. ಇದಕ್ಕಿಂತ ಸಂತೋಷ ಏನಿದೆ ಹೇಳಿ? ನಿಜವಾಗ್ಲೂ ಇಡೀ ಚಿತ್ರೋದ್ಯಮ ನಾವೆಲ್ಲರೂ ಸಂಭ್ರಮಿಸ್ಕೊಳ್ಳುವಂಥ ಒಂದು ಬಹಳ ದೊಡ್ಡ ಸಂದರ್ಭ. ಅದರಿಂದ ಇದು ಕೂಡ ಸರ್ಕಾರ ಮಾಡಿರ್ತಕ್ಕಂಥದ್ದು ಮನವಿ ಎಲ್ಲರದು, ಎಲ್ಲರ ಮನಸ್ಸಿನಲ್ಲೂ ಕೂಡ ಅದಿದೆ. ಸ್ವಲ್ಪ ದೀರ್ಘಕಾಲ ಆಗಿರ್ಬೋದು, ಆದರೆ ಎಲ್ಲರೂ ಇದಕ್ಕೆ ಸ್ಪಂದಿಸಿದ್ದಾರೆ. ಇದು ತುಂಬ ಸಂತೋಷದ ಸಂದರ್ಭ. ಅದರಿಂದ ನಿಮ್ಮ ಜೊತೆ ಹಂಚ್ಕೋಬೇಕು ಅಂತಲೇ ವಾಣಿಜ್ಯ ಮಂಡಳಿ ಈ ಒಂದು ಪತ್ರಿಕಾಗೋಷ್ಠಿಯನ್ನು ಕರೆದಿರ್ತಕ್ಕಂಥದ್ದು ಸಂತೋಷ ಆಗಿದೆ.
ಅಮ್ಮ, ಅದ್ರ ಜೊತೆಗೆ
ಒಳ್ಳೆಯದಾಗಲಿ.
ಅಲ್ಲ ಅಲ್ಲ, ಈಗ
ಕುವೆಂಪು ಅವರಿಗೆ ಭಾರತ ರತ್ನ ಬೇರೆ ಇದು ಮಾಡಿದ್ದಾರೆ ಈಗ.
ಹಾಂ, ಹೌದೌದು,
ಒಂದು ನಿಮಿಷ, ಅದು ನಾನು ಹೇಳ್ತೀನಿ, ನಾನೇ ಹೇಳಕ್ಕೆ ಹೊರಟೆ. ಇದ್ರ ಜೊತೆಗೆ ಕುವೆಂಪು ಅವ್ರಿಗೆ ಶಿಫಾರಸು ಮಾಡಿದ್ದಾರೆ ಸರ್ಕಾರ.
ಭಾರತ ರತ್ನ.
ಇಡೀ ಕನ್ನಡ ನಾಡಿನ ಕನ್ನಡಿಗರೆಲ್ಲರೂ ನಾವೆಲ್ಲ ಖುಷಿಪಟ್ಟಿದ್ದೀವಿ. ಯಾಕೆಂತಂದರೆ ಅಂಥ ಶ್ರೇಷ್ಠ ಕವಿ, ಅಂತಹ ಒಬ್ಬ ಕವಿಗೆ, ರಾಷ್ಟ್ರ ಕವಿಗೆ ಅಂತಹ ಒಂದು ಪುರಸ್ಕಾರವನ್ನು ಕೊಡಲೇಬೇಕು.
ಆನಂದ ಅದು.
ಅದು ನಮಗೆಲ್ರಿಗೂ ಸಂತೋಷ ಆಗಿದೆ. ಹಾಗೆ ಇಡೀ ದೇಶ ಕಂಡಂಥ ಒಬ್ಬ ಮಹಾನ್ ಕಲಾವಿದ ಡಾಕ್ಟರ್ ರಾಜ್ಕುಮಾರ್ ಅವರು. ಮುಂದಿನ ದಿನಗಳಲ್ಲಿ ಅವ್ರಿಗೂ ಕೂಡ ಭಾರತ ರತ್ನ ಪ್ರಶಸ್ತಿ ಎಲ್ಲ ಸರ್ಕಾರ ಶಿಫಾರಸು ಮಾಡಬೇಕು ಅಂತ ತಮ್ಮ ಮುಖಾಂತರ ಸರ್ಕಾರ ನಾನು ಕೇಳ್ಕೊಂಡು.
ಅವ್ರ ಹೆಸರು ಶಿಫಾರಸು ಮಾಡಿ.
ಸರ್,
ಸರ್, ಈಗ ಮಲ್ಟಿಪ್ಲೆಕ್ಸ್ಗಳು ಇದನ್ನು ವಿರೋಧಿಸಿದ್ದಾರೆ ಅನ್ನುವಂಥದ್ದು. ಟಿಕೆಟ್ ದರನ ಹಿಂದೆ ಒಂದ್ಸರಿ ಈ ಥರದ ಬೆಳವಣಿಗೆಗಳಾಗಿತ್ತು. ಅವ್ರಿಗೆ ಮಲ್ಟಿಪ್ಲೆಕ್ಸ್ನ ವಿಚಾರವಾಗಿ ಸರ್, ನೀವು ಯಾವ ರೀತಿ ನಿಲುವು ತಗೊಳ್ಬೋದು ಅಂತ?
ಯಾವುದು?
ಇದನ್ನು ವಿರೋಧಿಸಿದ್ರೆ, ಮಲ್ಟಿಪ್ಲೆಕ್ಸ್ಗಳು ವಿರೋಧಿಸಿ ಕೋರ್ಟ್ ಮೊರೆ ಹೋದ್ರೆ ಅಂತ.
ನಾವು ಮಾತಾಡಲ್ಲ ಸರ್. ಈಗ ಮಲ್ಟಿಪ್ಲೆಕ್ಸ್ ಆಗಲಿ ಬೇರೆ ಏನೇ ಆಗಲಿ ವಿರೋಧಿಸೋಕೆ ಆಗೋದೇ ಇಲ್ಲ ಸರ್. ಈಗ ಸರ್ಕಾರದ ನಿಲುವು ಇದು. ಏನು ನಮಗೆ ಕೆಲವು ಅನುದಾನಗಳು ಕೊಡ್ತಾ ಇಲ್ವ ಸರ್ಕಾರ ಸರ್? ನಾವು ಆಗ ಹೋದಾಗ ಅಣ್ಣವ್ರಿಗೆ ಫೋನ್ ಬಂತು, ಬಡ್ಜೆಟ್ ನಡೀತಾ ಇದೆ ಬನ್ನಿ ಗೋವಿಂದಣ್ಣವ್ರು ಅಂತ ಕರೆದ್ರು, CM ಕರೆದ್ರು. ನಾವು ಜೊತೆಯಲ್ಲಿ ಹೋಗಿದ್ವಿ. ಆವತ್ತು ಫೈನಾನ್ಷಿಯಲ್ ಡಿಪಾರ್ಟ್ಮೆಂಟು ಸೆಕ್ರೆಟ್ರಿಗಳು ಎಲ್ಲರೂ ಕೂತಿದ್ರು. ಅವ್ರನ್ನ ಕೇಳಿದ್ರು CM, ಈಗ ನಮಗೆ ಇದು 200 ಮಾಡಿದರೆ ಅದರ್ ಲ್ಯಾಂಗ್ವೇಜ್ಗೂ ಕನ್ನಡಕ್ಕೂ ಎಲ್ಲದಕ್ಕೂ ಒಂದೇ ಮಾಡಿದರೆ ಏನು ಲಾಸ್ ಆಗ್ಬೋದು ಗೌರ್ಮೆಂಟ್ಗೆ ಅಂತ ಕೇಳಿದ್ರು. ಅವರು ಒಂದು 100 ಕೋಟಿ ಆಗ್ಬೋದು ಅಂದರು. ಅಲ್ಲ ರೀ, ಇದು ಯಾವುದು ನಮ್ಮ ಕರ್ನಾಟಕದ ಜನತೆ ಮುಖ್ಯ ನನಗೆ. ಕರ್ನಾಟಕದ ಜನತೆ ಚಿತ್ರಮಂದಿರಗಳು ಮುಖ್ಯ. ಅವಕ್ಕೆ ಬರ್ತಾರೆ, ಒಳ್ಳೇದಾಗತ್ತೆ ಅನ್ನೋದಾದರೆ ಇದು ಯಾವ 100 ಕೋಟಿ ಬಿಡ್ರಿ, ನಾವು ಇಷ್ಟೆಲ್ಲ ಅನುದಾನಗಳು ಕೊಟ್ಟಿಲ್ವ, ಅದರಲ್ಲಿ ಇದೊಂದು ಅನುದಾನ ಅಲ್ವಾ? ಕನ್ನಡ ಸಿನಿಮಾಗಳು ಎಲ್ಲರೂ ನೋಡಲಿ, ಮಲ್ಟಿಪ್ಲೆಕ್ಸ್ ಆಗ್ಬೋದು ಮೇಡಮ್, ಪ್ಯಾನ್ ಇಂಡಿಯಾ ಆಗ್ಬೋದು, ಯಾವುದೇ ಸಿನಿಮಾಗಳಿಗೂ ತೊಂದರೆ ಆಗಲ್ಲ ಸರ್.
ಮಲ್ಟಿಪ್ಲೆಕ್ಸು ಬೇರೆ ರಾಜ್ಯಗಳಲ್ಲೂ ಇದೆಯಲ್ಲ.
ಯಾತಕ್ಕೆ ಅಂತಂದರೆ ಫ್ರಮ್ the ಬಿಗಿನಿಂಗಲ್ಲಿ ಒಂದು 3-4 ತಿಂಗಳು ಹೆಚ್ಚು ಕಮ್ಮಿ ಆಗ್ಬೋದು, ಕಲೆಕ್ಷನಲ್ಲಿ ವೇರಿಯೇಷನ್ ಆಗ್ಬೋದು. ಆದರೆ ಈ ಜನ ಬರ್ತಾ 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 ಸಣ್ಣ ಮೂವಿಗಳಿಗೂ ಬರ್ತಾರೆ, ಥಿಯೇಟ್ರಿಗೆ ಬರೋದು ಅವರ ಅಳವಡಿಸ್ಕೊಳ್ತಾರೆ ಸರ್ ಜೀವನದಲ್ಲಿ. ಏನು ಇವತ್ತು ಒಂದು ಪ್ಯಾನ್ ಇಂಡಿಯಾಗೆ ಮಾತ್ರ ಜನ ಬಂದ್ಬಿಟ್ಟು ಬಾಕಿದಕ್ಕೆಲ್ಲ ಅವ್ರ ಮನೆಯಲ್ಲಿ ಕೂತ್ಕೊಳ್ತಾ ಇದ್ದರೆ ನಾವು ಥಿಯೇಟ್ರ್ಗಳು ಇಟ್ಕೊಂಡು ಎಷ್ಟು ದಿನ ಇರೋಕ್ಕಾಗತ್ತೆ? ವರ್ಷದಲ್ಲಿ ಒಂದು 8-10 ಪಿಕ್ಚರ್ ಬಂದರೆ ನಾವು ಥಿಯೇಟ್ರ್ ಚಿತ್ರಮಂದಿರಗಳು ನಡ್ಸೋಕ್ಕಾಗತ್ತಾ ಅಲ್ವಾ?
ಟಿಕೆಟ್ ದರ ಜನ ಕಮ್ಮಿ ಜಾಸ್ತಿ.
ಟಿಕೆಟ್ ದರ ಕಮ್ಮಿ ಆದಾಗ ಎಲ್ಲರೂ ಬರೋಕ್ಕೆ ಶುರು ಮಾಡ್ತಾರೆ. ಮಾಡಿದಾಗ ಅದು ಅದೇ ಅಭ್ಯಾಸ ಆಗುತ್ತೆ. ವಾರ ವಾರ ಬರೋಕೆ 2-3 ಸಿನಿಮಾ ನೋಡೋಕ್ಕೆ ಅವರು ಲೈಫಲ್ಲಿ ಅಳವಡಿಸ್ಕೊಳ್ತಾರೆ ಸರ್. ಒಂದು 10-15 ಸಾವಿರ ರೂಪಾಯಿ ಬೇಕಾಗುತ್ತೆ ಒಂದು ಫ್ಯಾಮಿಲಿ ಬರ್ಬೇಕಾದ್ರೆ. ಇವತ್ತಿನ ಜನ 200 ರೂಪಾಯಿ ಮಾಡಿದಾಗ 3-4 ಸಾವಿರ ರೂಪಾಯಲ್ಲಿ ಮುಗ್ದೋಗುತ್ತೆ ಅಲ್ವಾ? ಹಾಗಾಗಿ ಹೆಚ್ಚಿನ ಜನ ಬರ್ತಾರೆ ಅನ್ನೋದು ನಮ್ಮ ನಂಬಿಕೆ ಇದೆ. ಅದರಿಂದ ಇವರು ಮಾಡಿರೋದಕ್ಕೆ ನಾವು ಸ್ವಾಗತ ಮಾಡ್ತಾಯಿದ್ವಿ.
ಸರ್, ಈಗ ಕೆಲವು ಸಂದರ್ಭದಲ್ಲಿ ಸ್ಟಾರ್ ಸಿನಿಮಾಗಳಿಗೆ ಬೆಳ್ಳಂ ಬೆಳಗ್ಗೆ ಫ್ಯಾನ್ ಶೋಗಳಂತ ಮಾಡಿ ಟಿಕೆಟ್ ರೇಟ್ಗಳನ್ನು ಜಾಸ್ತಿ ಮಾಡುವಂಥದ್ದು ಒಂದು ಸಂಸ್ಕೃತಿ ಇದೆ.
ನಮ್ಮ ಹ್ಞೂ ಸರ್, ಹ್ಞೂ ಸರ್, ಅಂಥದ್ದು
ಅಂಥದಕ್ಕೆ ಏನು ಹೇಳ್ತೀರಿ?
ಈಗೆಲ್ಲ
ಅಲ್ಲ, ಅದಕ್ಕೆ ಅವಕಾಶ ಇರುತ್ತಾ ನಾಳೆ
ನಮ್ಮ ನೆರೆ ರಾಜ್ಯಗಳಲ್ಲಿ ಇದೆ ಸರ್.
ಇಲ್ಲ ಇಲ್ಲ
ಅಂದರೆ ಈಗ ರೆಗ್ಯುಲರ್ ಶೋ ಬಿಟ್ಟು
ನಮ್ಮ ರಾಜ್ಯದಲ್ಲಿ ನಮ್ಮ
ಅಲ್ಲ, ಅದು ಮುಂದಿನ ದಿನಗಳಲ್ಲಿ ಸಾಧ್ಯ ಇಲ್ಲ.
ಸರ್?
ಮುಂದಿನ ದಿನಗಳಲ್ಲಿ ಆಗೋದೇ ಇಲ್ಲ.
ಅಲ್ಲ, ಈ ಬೆಳಗ್ಗೆ 6 ಗಂಟೆ ಶೋ, 5 ಗಂಟೆ ಶೋ ಅಂತ ಮಾಡಿ ಮಾಡ್ತಾರಲ್ಲ.
ಸರ್ಕಾರ ಒಂದು ಆದೇಶ ಹೊರಡಿಸಿದ್ಮೇಲೆ ನಾವ್ಯಾರು ಅದಕ್ಕೆ ವಿರುದ್ಧವಾಗಿ ನಡ್ಕೊಳಕ್ಕಾಗಲ್ಲ,
ಕೆಲವು ಸ್ಪೆಷಲ್ ಶೋ ಅಂತ ಮಾಡ್ತಾರಲ್ಲ ಸರ್, ಅದಕ್ಕೆ.
ನಾವ್ಯಾರು ನಡ್ಕೊಳ್ಳಲ್ಲ.
ಸಾಧ್ಯನೇ ಇಲ್ಲ.
ಅಥವಾ ಸರ್ಕಾರ ಮುಂದೆ ಹೋಗ್ಬಿಟ್ಟು ಒಂದು ಶೋ ಸೆಲೆಬ್ರಿಟಿ ಶೋ ಅಂತ ಮಾಡ್ತಾ ಇದ್ದಾರಮ್ಮ, ಅಂಥದಕ್ಕೆ ಅವರು ಗೌರ್ಮೆಂಟಲ್ಲಿ ಪರ್ಮಿಷನ್ ತಗೊಂಡು ನೆರೆ ರಾಜ್ಯದಲ್ಲಿ ಮಾಡ್ತಾ ಇದ್ದಾರೆ.
ಪರ್ಮಿಷನ್ ಆಂಧ್ರದಲ್ಲಿ ಹಂಗೆ ಇದೆ.
ನಮ್ಮಲ್ಲಿ ಯಾವ ಥರ ತೀರ್ಮಾನ ತಗೊತಾರೋ ಗೊತ್ತಿಲ್ಲ.
ಆಂಧ್ರ.
ಅಲ್ಲ, ನೀವೇನು ಹೇಳ್ತೀರಿ?
ಒಂದು ಸಾವಿರಾರು ಕೋಟಿ, ನಾವು ನೂರಾರು ಕೋಟಿ ಮಾಡಿ ಸಿನಿಮಾ ಮಾಡಿರ್ತೀವಿ, ನಮ್ಗೆ ಆಗಲ್ಲ ಅಂದಾಗ ಒಂದು ಡೇ ಅಥವಾ ಸೆಲೆಬ್ರೇಷನ್ ಶೋಗೆ ಮಾತ್ರ ಸ್ಪೆಷಲ್ ರೇಟ್ ಇಟ್ಬಿಟ್ಟು ಸರ್, ಅಲ್ಲಿಗೆ ಯಾರು ಬೇಕೋ ಅವ್ರು ಮಾತ್ರ ಹೋಗ್ತಾರೆ, ಕ್ರೇಜಿ ಇರೋರು ದುಡ್ಡಿರೋರು ಹೋಗ್ತಾರೆ. ಬಾಕಿ ಮಾಮೂಲಾಗಿ ಮಾರ್ನಿಂಗ್ ಶೋ ಆದ ತಕ್ಷಣ ನಮ್ಮ ನಾರ್ಮಲ್ ರೇಟ್ಸ್ ಇರುತ್ತೆ.
ಯಾಕೆ ಹೇಳಬೇಕು?
ಈ ಕಾಂತಾರ, ಡೆವಿಲ್ಲು, ಸುದೀಪ್ ಅವ್ರದ್ದು ಮತ್ತೆ ಶಿವಣ್ಣವ್ರ ಎಲ್ಲ ಸಿನಿಮಾಗಳು ಬರ್ತಾ ಇದೆ ಡಿಸೆಂಬರಲ್ಲಿ.
ಸರ್, ಕಾಂತಾರ ಸರ್, ಕಾಂತಾರ ಸೇಮ್ ರೇಟಲ್ಲಿ ಆಗಿತ್ತು ಸರ್ ರಿಲೀಸು. ಅವ್ರೇನು 1 ರೂಪಾಯಿ ಜಾಸ್ತಿ ಮಾಡಿರಲಿಲ್ಲ.
ಅಲ್ಲಲ್ಲ ಸರ್, ನೆಕ್ಸ್ಟ್ ಬರ್ತಾ ಇದ್ದಾವೆ, ಅವಕ್ಕೆ ನಿಮ್ಮ ಅಭಿಪ್ರಾಯ ಏನಂತ?
ಬರ್ತಾಯಿದ್ದಾರೆ ಸರ್. ಅವರೂ ಅಂದ್ಕೊಂಡಿದ್ದಾರೆ ನಮಗೆ ಕಾಂತಾರ ಎಲ್ಲ ನೂರಾರು ಕೋಟಿ ಮಾಡಿಬಿಟ್ಟಿದ್ವಿ, ಅದಕ್ಕೆ ಎಲ್ಲಿ ಈ ಹಣ ಇಟ್ಟಾಗ ಗಳಿಕೆ ಎಲ್ಲಾಗತ್ತೆ ಅನ್ನೋದು ಅವ್ರ ಒಂದು ಇದಿದೆ, ಸಂಶಯ ಇದೆ. ಆದರೆ ಅವರು ಈಗ ಕಾಂತಾರ ರಿಲೀಸ್ ಆಗಿದೆಯಲ್ಲ ಸರ್, ಕಡಿಮೆ ಥಿಯೇಟ್ರಲ್ಲಿ ಕಡಿಮೆ ರೇಟಲ್ಲೇ ಆಗಿದ್ದು, ಆ ಮಟ್ಟಕ್ಕೆ ಆಗಿದೆ ಅಂದರೆ ಏನು, ಜನ ಹೆಚ್ಚಿನ ಜನ ನೋಡಿದ್ದಾರೆ, ಲಾಂಗ್ ರನ್ ಸಿಕ್ಕತ್ತೆ.
ಲಾಂಗ್ ರನ್ ಸಿಗುತ್ತೆ.
ಮೊದಲೆಲ್ಲ 25 ದಿನ, 50 ದಿನ, 100 ದಿನ ಹೋಗ್ತಾಯಿತ್ತಲ್ಲ, ಅದು ಮತ್ತೆ ಇದಾಗತ್ತೆ. ಹಾಗಾಗಿ ಯಾವುದೇ ರೀತಿ ಅವ್ರಿಗೂ ತೊಂದರೆ ಆಗಲ್ಲ ಸರ್.
ಬೇರೆ ಸ್ಟೇಟ್ಗಳು ಕೂಡ ರೇಟ್ ಕಡಿಮೆ.
ಬೇರೆ ಸ್ಟೇಟ್ಗಳು ಅಷ್ಟೇ ಇದೆ ರೇಟು.
ಅಲ್ಲಲ್ಲ, ಯಾವುದೇ ಸ್ಟೇಟ್ ತಗೊಂಡ್ರೆ ಈ ರೇಟ್ ಇರಲಿಲ್ಲ.
ಅಲ್ಲ, ಒಬ್ರಿಗೋಸ್ಕರ 90 ಜನ ಸಾಯೋದು ಬೇಡ, 100 ಜನ ಬದುಕಲಿ.
ಅದಕ್ಕೆ ಹಾಂ, ಒಬ್ಬರು ಬೇಕಾದ್ರೆ ಹೋಗಲಿ.
Okay sir, thank you.
Okay sir, thank you, thank you sir.
ಕುತ್ಕೊಂಡು ನೋಡ್ತಾ ಇರ್ತಾರೆ, ಅವ್ರು ತಥಾಸ್ತು ಅಂತ ಇರ್ತಾರೆ ರಾಜ್ಕುಮಾರ್ ಅವರಿಗೆ. ಅದರಿಂದ ಅವ್ರಿಗೂ ಕೂಡ ಸಂತೋಷ ಆಗುತ್ತೆ ಅಂತ ನಾವು ಅಂದ್ಕೊಂಡಿದ್ದೀವಿ.
ಇದೇ ಸಂದರ್ಭದಲ್ಲಿ ನನಗೆ ಭಾಳ ಖುಷಿಯಾಗಿದ್ದು, ಸರ್ಕಾರ ಖುಷಿಯಾಯಿತು. ಇಡೀ ನಾಡಿನ ಜನತೆ ಸಂತಸ ಪಡುವಂಥ ಒಂದು ಸಂಭ್ರಮವನ್ನು ನಾವೆಲ್ಲ ಆಚರಣೆ ಮಾಡುವಂಗಾಯಿತು. ಅಂಥ ಒಂದು ನಿಲುವನ್ನು ತಗೊಂಡಂಥ ಮುಖ್ಯಮಂತ್ರಿಗಳಿಗೆ ಮತ್ತೊಮ್ಮೆ ಚಿತ್ರರಂಗದ ಪರವಾಗಿ ಅಭಿನಂದನೆಗಳನ್ನು ಸಲ್ಲಿಸ್ತೀನಿ.
Okay sir.
ಶ್ರಮ ಇದೆ ಇದು.
ಮಾಡಿದ್ರೆ ಎಲ್ಲರೂ ಆದಂಗೆ
ಮೇಡಮ್
ನಾವಿಲ್ಲ, ನಾವು ಅದರಲ್ಲಿಲ್ಲ. ಅವ್ರೆ ಅವ್ರೆ ಅವ್ರೆ.
ಅಧ್ಯಕ್ಷ ಹಾಕಿ.
ನೀವು ಯಾಕೆ ಅಧ್ಯಕ್ಷರ ಕೈ ಕೊಡಿ ಹೇಗೆ?
ನಿಂತ್ಕೊಂಡ್ರೆ ಇದ್ರೆ ಹೇಗೆ?
ಬೇಡ ಬೇಡ.
ಸರ್, ಹಂಗೆ ಹಂಗೆ ಇರಿ, ಮುಂದೆ ಬನ್ನಿ ಮೇಡಮ್. ರೆಡಿ.
ಇಲ್ಲ, ಭಾರ ಇಲ್ಲ ನಮಗೆ ಒಂಥರ.
ಇದು ಪ್ರೀತಿಗೋಸ್ಕರ ಸರ್ ಇದು.
ಚಿತ್ರರಂಗ.
ಇಲ್ಲ ಇಲ್ಲ, ಸಾಕು.
ಹಾಂ, ಮುಗೀತು. Thank you sir.
Okay ಅಣ್ಣ, thank you.